ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ತುಂಬಾ ಜನ ಕೇಳ್ತಾ ಇದ್ದಿದ್ದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು, ಇಪ್ಪತ್ತೆರಡು ಹಾಗೆ ಇಪ್ಪತ್ಮೂರನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ, ಕರೆಕ್ಟಾಗಿ ಒಂದು ಎಕ್ಸಾಕ್ಟ್ ಟೈಮ್ ಹೇಳಿ, ಡೇಟ್ ಹೇಳಿ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಡ್ತೀನಿ. ಹಾಗೆ ನಾಳೆ ಆದ್ರೂ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆಯವರೆಗೂ ನೋಡಿ. ಹಾಗೇನೆ ಸೊ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾರಿಗಾರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆಗಳು ಬೇಕಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಇರುವಂತಹ ಅಥವಾ ಬೇರೆ ವಿಡಿಯೋಗಳಲ್ಲಿ ಇರುವಂತಹ ನಂಬರ್ಗಳನ್ನು ನೋಡಿ. ಸೊ ಫ್ಯಾಷನ್ ಸ್ಯಾರೀಸ್ ಅನ್ನ ಕಲೆಕ್ಷನ್ ಅಲ್ಲಿ ತುಂಬಾನೇ ಸಾಕಷ್ಟು ಕಡಿಮೆ ಬೆಲೆಯಲ್ಲಿ ಸ್ಯಾರಿಗಳು ಸಿಗ್ತಾ ಇದೆ. ದಯವಿಟ್ಟು ಪರ್ಚೇಸ್ ಮಾಡಿ ಅಂತ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತು ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ಈಗಾಗಲೇ ಮಹಿಳೆಯರಿಗೆ ನಲವತ್ತು ಸಾವಿರ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೊ ನಲವತ್ತು ಸಾವಿರ ಸಿಕ್ಕೇ ಬಿಡ್ತು. ಇನ್ನೇನು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಹಾಕ್ತಾರೆ, ಇವತ್ತು ಹಾಕ್ತಾರೆ, ನಾಳೆ ಹಾಕ್ತಾರೆ ಅಂತ ನೋಡಿದ್ರೆ ಈಗಾಗಲೇ ಎರಡು ತಿಂಗಳು ಆಗೋಗ್ತಾ ಬಂತು, ಇನ್ನೂ ಕೂಡ ಹಣ ಬಂದಿಲ್ಲ. ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಏನಾದ್ರು ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗೋಯ್ತಾ, ಯೋಜನೆ ಸ್ಟಾಪ್ ಆಗೋಯ್ತಾ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಸೊ ಯೋಜನೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗಿದ್ಯಾ ಅನ್ನೋದು ಕೆಲವರಿಗೂ ಗೊಂದಲ. ಅದನ್ನು ಒಂದು ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಹೌದು, ಯಾಕಂದ್ರೆ ಸೊ ಪ್ರತಿ ತಿಂಗಳು ಹಣ ಒಂದಾದ್ರೆ ಎರಡು ಟೂ ಡೇಸ್ ಲೇಟ್ ಆಗಿ ಬರ್ತಾ ಇತ್ತು, ಬಟ್ ಹಣ ಜಮಾ ಆಗ್ತಿತ್ತು. ಇದೇನು ಹಣ ಇವತ್ತು ಜಮಾ ಆಗಿದೆ ಅಂತಾರೆ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳ್ತಾರೆ ಈಗ ಆಲ್ರೆಡಿ ಜಮಾ ಮಾಡಿದೀವಿ ಅಂತ. ಇದೇನಿದು ಕನ್ಫ್ಯೂಷನ್ ಅನ್ನೋದು ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಡೌಟ್ ಕೂಡ ಇದೆ. ಇದನ್ನ ಗಮನಿಸಿದಾಗ ಯಾವುದೇ ರೀತಿಯಾಗಿ ಹಣ ಕ್ಯಾನ್ಸಲ್ ಆಗಿಲ್ಲ. ಸೊ ಯೋಜನೆ ಹಣ ಖಂಡಿತ ಜಮಾ ಆಗತ್ತೆ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಜಮಾ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಅದಂತೂ ಕ್ಲಾರಿಟಿ ಸಿಕ್ತು. ಹಾಗೆ ಯೋಜನೆ ಏನಾದರೂ ಸ್ಟಾಪ್ ಆಗಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾವುದೇ ರೀತಿಯಾಗಿ ಸ್ಟಾಪ್ ಆಗಿಲ್ಲ. ಹಾಗೆ ಯೋಜನೆ ಕೂಡ ಕ್ಯಾನ್ಸಲ್ ಆಗಿಲ್ಲ. ಮತ್ತ್ಯಾಕೆ ಇಷ್ಟು ಲೇಟ್ ಆಗ್ತಿದೆ ಅಂತ ನೀವು ಕೇಳೋದಾದ್ರೆ, ಹೌದು, ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸಾಕಷ್ಟು ಸರ್ಕಾರಗಳಲ್ಲಿ ಸಾಕಷ್ಟು ಯೋಜನೆಗಳಾಗಿರ್ಬೋದು, ಸಾಕಷ್ಟು ಯೋಜನೆಗಳ ಹಣಗಳ ಬಿಡುಗಡೆ ಮಾಡುವಂಥದ್ದಾಗ್ಲಿ, ಪ್ರತಿಯೊಂದು ಬೇರೆ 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 ಕೆಲಸಗಳಿರುತ್ತೆ. ಇದರಿಂದ ಹಣ ಡಿಲೇ ಆಗ್ತಾ ಇರ್ಬೋದು. ಈ ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನಾಗಿದೆ ಅಂದ್ರೆ, ಸೊ ಇಷ್ಟು ದಿನದ ಏನ್ ಮಾಡ್ತಾ ಇದ್ರು, ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರು ಕೇಂದ್ರ ಸರ್ಕಾರ. ಸೊ ಇನ್ನು ಹತ್ತು ಕೆಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ಕೊಡ್ತೀವಿ ಅಂತ ಹೇಳ್ತಾ ಇತ್ತು. ಅದೇ ತರವಾಗಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾ ಇತ್ತು. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಆ ತರ ಆಗಲ್ಲ. ಹತ್ತು ಕೆಜಿ ಅಕ್ಕಿ ಏನ್ ಕೇಂದ್ರ ಸರ್ಕಾರ ಕೊಡುತ್ತೋ ಅದು ಮಾತ್ರ ಸಿಗತ್ತೆ. ರಾಜ್ಯ ಸರ್ಕಾರದ ಕಡೆಯಿಂದ ದಿನಸಿ ಸಾಮಗ್ರಿಗಳು ಸಿಗ್ತಾ ಹೋಗುತ್ತೆ. ಅಂದ್ರೆ ಸೊ ನಿಮ್ಗೆ ಗೊತ್ತಿದೆ, ಎರಡು ಕೆಜಿ ಬೆಲ್ಲ, ಸಾರಿ ಎರಡು ಕೆಜಿ ನಿಮ್ಗೆ ಬೇಳೆ, ಹಾಗೇನೆ ಹಾಗೆ ಜೊತೆಗೆ ಬಂದ್ಬಿಟ್ಟು ಸಕ್ಕರೆ, ಒಂದು ಪ್ಯಾಕ್ ಉಪ್ಪು, ಹಾಗೇನೆ ಸೊ ಈ ತರ ಏಳು ದಿನಸಿ ವಸ್ತುಗಳು ಸರ್ಕಾರದ ಕಡೆ ಕಾಫಿ ಪುಡಿ, ಟೀ ಪುಡಿ, ಈ ತರ ದಿನಸಿ ಸಾಮಗ್ರಿಗಳು ಸಿಗ್ತಾ ಹೋಗುತ್ತೆ. ಇದೊಂದು ಅಪ್ಡೇಟ್ ಆದ್ರೆ ಸೊ ಈಗ ಇನ್ನೇನ್ ಮಾಡ್ತಾರೆ, ಹಣವನ್ನ ಹಾಕಲ್ಲ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ. ಸೊ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಕೂಡ ಡಿಲೇ ಆಗ್ತಿದೆ ಅನ್ನೋದಾದ್ರೆ ಸೊ ಇದು ಸರ್ಕಾರದಿಂದ ಆಗಿರುವಂತದ್ದು ಯಾವಾಗ ಬರತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆ ಏನಾದ್ರು ಜಮಾ ಆಗತ್ತಾ? ಇವತ್ತು ಸೋಮವಾರ ಆಗೋಯ್ತು, ಭಾನುವಾರ ಆಗೋಯ್ತು, ಒಂದ್ ತಿಂಗಳೇ ಆಗೋಯ್ತು, ಜೂನ್ ಹದಿನೈದನೇ ತಾರೀಕು ಅಂದ್ರೆ ಜುಲೈ ಹದಿನೈದನೇ ತಾರೀಕು ಆಗೋಯ್ತು, ಇನ್ನೇನು ಈ ತಿಂಗಳೇ ಮುಗ್ದೇ ಹೋಗ್ತಾ ಬಂತು, ಇನ್ನಾದ್ರೂ ಹಣ ಯಾವಾಗ ಜಮಾ ಆಗತ್ತೆ ಅನ್ನೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಇನ್ನೇನೇನು ಬಂದ್ಬಿಡ್ತು ಮುಂದಿನ ತಿಂಗಳು ಆಗಸ್ಟ್ ಎಂಟನೇ ತಾರೀಕು, ಅದರ ಒಳಗಡೆನೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಜಮಾ ಮಾಡ್ತಾರೆ. ಸೊ ಇದು ಒಟ್ಟಿಗೆ ಒಂದೇ ದಿನ ನಾಲ್ಕು ಸಾವಿರ ಬರುತ್ತೆ ಅಂದ್ರೆ ಇಲ್ಲ, ಇವತ್ತು ಎರಡ್ ಸಾವಿರ ಬಂದ್ರೆ ಇನ್ನೊಂದ್ ಎರಡು ತಿಂಗಳು ಎರಡು ದಿನ ಬಿಟ್ಟು ಮತ್ತೆ ಎರಡ್ ಸಾವಿರ ಹಾಕ್ತಾರೆ. ಅಂದ್ರೆ ಒಂದೇ ತಿಂಗಳಲ್ಲಿ ಸೊ ನಿಮ್ಗೆ ನಾಲ್ಕು ಸಾವಿರ ಬರುವಂತಂದ್ರೆ ಒನ್ ಆರ್ ಟೂ ಡೇಸ್ ಡಿಫ್ರೆನ್ಸ್ ಅಲ್ಲಿ ಹಣ ಬರುತ್ತೆ. ಇದಂತೂ ಡೆಫಿನೆಟ್ಲಿ ಆಗಿ ಹಣ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗುತ್ತೆ, ಯಾವುದೇ ರೀತಿಯಾಗಿ ಡೌಟ್ ಇಲ್ಲ. ತುಂಬಾ ಜನ ಕಾಯ್ತಾ ಇದ್ದೀರಾ ಹಣ ಯಾವಾಗ ಬರುತ್ತೆ ಅಂತ. ಹೌದು, ಯಾಕಂದ್ರೆ ತುಂಬಾ ಜನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ, ಹಾಗಾಗಿ ಅದನ್ನ ಕಾಯ್ತಾ ಇದ್ದೀರಿ ಅಂತಾನೆ ಹೇಳ್ಬೋದು. ಸೊ ಹಣ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಸ್ನೇಹಿತರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಆದ್ರೆ, ಸೊ ಈಗ ಅನ್ನಭಾಗ್ಯ ಯೋಜನೆ ಅಪ್ಡೇಟ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಲ್ಲ, ಇನ್ ಮುಂದೆ ದಿನಸಿ ಸಾಮಗ್ರಿಗಳನ್ನ ಕೊಡ್ತಾ ಹೋಗ್ತಾರೆ ಏಳು. ಸೊ ಈಗ ಅನ್ನ ಅಕ್ಕಿಯನ್ನ ಏನ್ ಕೊಡ್ತಾರೆ, ಈ ಹತ್ತು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರೋದ್ ಬರುತ್ತೆ. ಸೊ ಅದ್ರ ಬದಲಾಗಿ ರಾಜ್ಯ ಸರ್ಕಾರದಿಂದ ಕೊಡುವಂತ ಅಕ್ಕಿಯ ಬದಲಾಗಿ ನಿಮ್ಗೆ ದಿನಸಿ ಸಾಮಗ್ರಿಗಳು ಅಂದ್ರೆ ಏಳು ರೀತಿಯ ದಿನಸಿ ಸಾಮಗ್ರಿಗಳನ್ನ ಕೊಡ್ತಾರೆ. ಸೊ ಇದು ಸದ್ಯಕ್ಕೆ ಬಂದಿರುವಂತ ಅಪ್ಡೇಟು. ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೊ ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ, ಸೊ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲರ ಕಮೆಂಟ್ ಕಮೆಂಟ್ಗೆ ಸೊ ನಂಗೆ ತುಂಬಾನೇ ಖುಷಿಯಾಗಿದೆ, ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮೇಡಮ್ ಊರು ಅಂದಮೇಲೆ ಕೊಚ್ಚೆ ಇರುತ್ತೆ, ಅಕ್ಕಪಕ್ಕದವರು ಹೇಗಿದ್ರು ಕೂಡ ಹೇಳ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಅವ್ರು ಹೇಳೋರು ಹೇಳ್ತಾನೆ ಇರಲಿ, ಅವ್ರಿಗೆ ಅವರು ದೇವರೊಬ್ಬ ನೋಡೋರಿದ್ದಾರೆ. ತುಂಬಾ ಜನ ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ, ನಮಗೆಲ್ಲ ತುಂಬಾನೇ ಖುಷಿಯಾಗಿದೆ. ಸೊ ಈಗ ನೆಗೆಟಿವ್ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳಲ್ಲ. ಸೊ ನೀವು ಹೇಳಿದ್ಮೇಲಂತೂ ಇನ್ನೂ ನನಗೆ ತುಂಬಾ ಖುಷಿಯಾಗಿದೆ, ತುಂಬಾನೇ ಪ್ರೀತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ ಕೆಲವರು ನಾನು ಹೇಳೋ ವಿಡಿಯೋನೂ ಅದೇ ಆಗಿರುತ್ತೆ, ಸೊ ಇನ್ಯಾರೋ ಹೇಳೋ ವಿಡಿಯೋನೂ ಅದೇ ಆಗಿರುತ್ತೆ, ಅಥವಾ ಮತ್ಯಾರೋ ಹೇಳೋ ವಿಡಿಯೋನೂ ಕೂಡ ಅದೇ ಆಗಿರುತ್ತೆ. ಸೊ ಹೇಳುವಂಥ ವೇ ಚೇಂಜ್ ಆಗಿ ಬರ್ಬೋದು, ಅಥವಾ ಮಾತಾಡುವ ರೀತಿ ಚೇಂಜ್ ಆಗ್ಬೋದು, ಬಿಟ್ಟರೆ ಎಲ್ಲರ ಇನ್ಫಾರ್ಮೇಶನ್ ಒಂದೇ ಆಗಿರುತ್ತೆ. ಪ್ರತಿಯೊಬ್ಬ ಯೂಟ್ಯೂಬರ್ ನನ್ನನ್ನೇ ಅಂತಲ್ಲ, ಸೊ ಪ್ರತಿಯೊಬ್ಬ ಯೂಟ್ಯೂಬರ್ನು ಸಪೋರ್ಟ್ ಮಾಡಿ. ಯಾರು ಕೂಡ ಇದೊಂದು ಟೈಮ್ ಪಾಸಿಗೆ ಮಾಡೋಣ ಅಂತ ಹೇಳಿ ಯಾರು ಮಾಡಲ್ಲ. ಯಾವ ಕಂಟೆಂಟ್ ಆಗಿರ್ಬೋದು, ಅವ್ರದ್ದೊಂದು ಪರಿಶ್ರಮ ಅಂತ ಇರುತ್ತೆ, ಅವ್ರದ್ದೊಂದು ಪ್ರತಿಫಲಕ್ಕೋಸ್ಕರನೇ ಎಲ್ಲರೂ ಕಾಯ್ತಾ ಇರ್ತಾರಲ್ವಾ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬ ಯೂಟ್ಯೂಬರ್ನು ಕೂಡ ಸಪೋರ್ಟ್ ಮಾಡಿ, ಇಲ್ಲ ನನ್ನನ್ನು ಮಾತ್ರ ನೋಡಿ ಅಂತ ಹೇಳಲ್ಲ. ಅದನ್ನ ಬಿಟ್ಟು ನೀವು ಬಂದ್ಬಿಟ್ಟು ಇಲ್ಲ ಅವ್ರು ನೋಡಿ ನೀವು ಕಾಪಿ ಮಾಡಿದ್ರಿ, ಇದನ್ನೆಲ್ಲ ಯಾಕೆ ಮಾತಾಡ್ತಿರೋ ನಂಗೆ ಗೊತ್ತಿಲ್ಲ. ನಿಮ್ಮ ಮನೇಲೂ ತಿನ್ನೋದು ಅನ್ನನೇ, ಬೇರೆಯವ್ರ ಮನೇಲಿ ತಿನ್ನೋದು ಅನ್ನನೇ. ಹಂಗಾದ್ರೆ ಅವ್ರ ಮನೇಲಿ ಅನ್ನ ತಿಂತಿದ್ದೀರಂತ ನೀವು ಅನ್ನ ತಿನ್ನೋದು ಬಿಟ್ಬಿಡ್ತೀರಾ? ಹಂಗೆ ನೀವು ತಿಂದಿದ್ದೀರಂದ್ರೆ ನೀವು ಅವ್ರು ನೋಡಿ ಕಾಪಿ ಮಾಡಿದ್ದೀರಾ ಅಂತ ಅರ್ಥನಾ? ಸೊ ಅದನ್ನೆಲ್ಲ ಏನಂತ ಕಮೆಂಟ್ ಮಾಡ್ತೀರೋ ನನಗಂತೂ ಅರ್ಥ ಆಗಲ್ಲ. ಸೊ ಈ ಚೀಪ್ ಮೆಂಟಾಲಿಟಿಗೆ ಬುದ್ಧಿಯನ್ನು ಫಸ್ಟ್ ಬಿಟ್ಬಿಡಿ. ಸೊ ಯಾರೇ ಆಗಿರಲಿ, ಅದು ನಾನೇ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಆದರೆ ಒಬ್ಬರಿಗೆ ಒಳ್ಳೇದಾಗಲಿ ಅಥವಾ ಒಳ್ಳೇದು ಬಯಸಿ ಅಥವಾ ಕೆಟ್ಟದಾಗಲಿ ಅಥವಾ ಕೆಟ್ಟದನ್ನ ಬಯಸ್ತೀನಿ ಅಂತ ಹೇಳಿಕ್ಕೆ ಹೋಗಬೇಡಿ, ಅಷ್ಟೇ ನಾನು ಹೇಳೋ ಅಂಥದ್ದು. ಸೊ ಇನ್ನು ಪ್ರತಿಯೊಬ್ಬರು ಕೂಡ ಪ್ರತಿಯೊ ಯೂಟ್ಯೂಬರ್ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತಲೇ ಕೇಳೋದು ನಾನು. ಸೊ ಪ್ರತಿಯೊಬ್ಬರು ಕೂಡ ಅದನ್ನೇ ಹೇಳ್ತಾರೆ, ಯಾಕಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಾದ್ರೂ ಅಥವಾ ಎಂಡ್ ಮಾಡ್ಬೇಕಾದ್ರೂ ಸೊ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತಾರೆ. ಅದು ಬಿಟ್ಟು ಸೊ ಈ ಬೇರೆ ರೀತಿ ಯಾವುದನ್ನು ಹೇಳಲ್ಲ. ಸೊ ಬೇರೆಯವ್ರ ಚಾನಲ್ ನೋಡಿ ಅಂತ ಹೇಳಲ್ಲ. ನೀವು ಯಾಕೆ ಸುಮ್ಮನೆ ಒಂದು ಕಮೆಂಟ್ ಮಾಡೋರು ಏನು ಗೊತ್ತಾ, ಒಬ್ಬರೇ ಇಬ್ಬರು, ಸೊ ಅವರೇ ಕಮೆಂಟ್ ಮಾಡೋದು, ಬೇರೆ ಯಾರೂ ಕಮೆಂಟ್ ಮಾಡಲ್ಲ. ಅದಕ್ಕೆ ಅವ್ರಿಗೆ ಏನಾದ್ರಿಂದ ತೃಪ್ತಿ ಸಿಗುತ್ತೋ ಗೊತ್ತಿಲ್ಲ. ಇನ್ನೊಬ್ಬ ಮೆಸೇಜ್ ಮಾಡ್ತಾನೆ, ನೀವು ಕನ್ನಡ ಕರೆಕ್ಟಾಗಿ ಮಾತಾಡಿ ಅಂತ. ನಾನು ಕನ್ನಡದಲ್ಲೇ ಮಾತಾಡ್ತಾ ಇರ್ತೀನಿ, ಅದು ಯಾವ ಭಾಷೆಯಲ್ಲಿ ಮಾತಾಡ್ತೀನೋ ನಂಗಂತೂ ಗೊತ್ತಿಲ್ಲ. ನಂಗೆ ಬರೋ ಕನ್ನಡ ಇದೇನೆ. ಸೊ ಕನ್ನಡ ಅವ್ನು ನೋಡಿದ್ರೆ ಮೆಸೇಜ್ ಮಾಡ್ತಾನೆ, ಅವ್ನು ಇಂಗ್ಲೀಷಲ್ಲೇ ಮೆಸೇಜ್ ಮಾಡ್ತಾನೆ. ಅದು ಯಾವ ಥರ ಬುದ್ಧಿ ಇದೆಯೋ, ಬುದ್ಧಿ ಇಲ್ಲದೆ ಮೆಸೇಜ್ ಮಾಡ್ತಾರೋ ನನಗಂತೂ ಅರ್ಥ ಆಗಲ್ಲ. ಸೊ ಈ ಥರ ಚೀಪ್ ಮೆಂಟಾಲಿಟಿ ಜನಗಳು ಎಲ್ಲಿ ಹೋದ್ರೂ ಇರ್ತಾರೆ. ಅದಕ್ಕೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅವ್ರ ಹೆಸರುಗಳನ್ನ ಹೇಳೋಷ್ಟು ನನಗೆ ಪೇಷನ್ಸು ಇಲ್ಲ. ಯಾಕಂದರೆ ಅವರು ಅವ್ರ ಹೆಸರು ಇಟ್ಕೊಳೋ ಅಷ್ಟು ಒಳ್ಳೆ ದೊಡ್ಡ ವ್ಯಕ್ತಿಗಳು ಅಲ್ಲ. ಸೊ ಯಾಕೆ ಹೇಳ್ತಿದ್ದೀರಾ ಅಂತ ಮತ್ತೆ ಕೇಳ್ಬೋದು. ಈ ಥರ ಚೀಪ್ ಮೆಂಟಾಲಿಟಿ ಪರ್ಸನ್ಗಳು ಇರ್ತಾರೆ. ಆ ವಿಡಿಯೋಗಳನ್ನ ನೋಡೋರು ಅವ್ರ ಮೆಂಟಾಲಿಟಿ ಬಿಟ್ಕೊಂಡ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ನನಗೇನು ಅವರಿಂದ ಏನು ಲಾಭ ಇಲ್ಲ, ನನ್ನಿಂದನೂ ಅವ್ರಿಗೇನು ಲಾಭ ಇಲ್ಲ. ಸೊ ಆದರೆ ಒಬ್ರಿಗೆ ಒಳ್ಳೇದು ಮಾಡಲಿ, ನನಗೆ ಅಂತಲ್ಲ ಯಾರಿಗಾದರೂ ಅಷ್ಟೇ, ಒಬ್ರಿಗೆ ಆದರೆ ಒಳ್ಳೇದು ಮಾಡಿ, ಕೆಟ್ಟದನ್ನಂತೂ ಬಯಸಕ್ಕೆ ಹೋಗಬೇಡಿ. ಸೊ ಕೆಟ್ಟದನ್ನು ಬಯಸ್ತಾ ಹೋದರೆ ನಿಮಗೆ ಅದು ಕೆಟ್ಟದ್ದು ಮತ್ತೆ ಕರ್ಮ ಅನ್ನೋದೆಲ್ಲೂ ಹೋಗಲ್ಲ ಅಲ್ವಾ, ಅದು ಕರ್ಮ ಅನ್ನೋದು ನಿಮಗೆ ಸಿಗುತ್ತೆ. ಪ್ರತಿಯೊಬ್ಬರು ಕೂಡ ಅವರವರ ಜೀವನಕ್ಕೆ ಕಷ್ಟಪಡ್ತಾ ಇರ್ತಾರೆ. ಸೊ ಕಷ್ಟ ಅನ್ನೋದಕ್ಕಿಂತ ಒಂದು ಅವ್ರದ್ದು ಏನೋ ಒಂದು ಫ್ಯಾಷನ್ ಆಗಿರ್ಬೋದು, ಏನೋ ಒಂದು ವೃತ್ತಿ ಆಗಿರ್ಬೋದು, ಜೊತೆಗೆ ಏನೋ ಒಂದು ಮೆಸೇಜನ್ನು ಕೊಡುವಂಥ ರೀತಿ ಆಗಿರುತ್ತೆ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಎಲ್ಲರಿಗೂ ಹ್ಯಾಪಿ ಸಂಡೇ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ, thank you.